ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ದೊಡ್ಡ ಶಾಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ. ಹೌದು, ಇವರೆಲ್ಲರ ಕಾರ್ಡುಗಳು ನಾಳೆಯಿಂದಲೇ ಬಂದಾಗಲಿದೆ. ಹೌದು, ಯಾರೆಲ್ಲ ಕಾರ್ಡುಗಳು ಬಂದಾಗ್ತಾ ಇದೆ ಇವರಿಗೆಲ್ಲ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಅಕ್ಕಿ ಸಿಗಲ್ಲ ಅಂತ ಹೇಳಲಾಗ್ತಾ ಇದೆ. ವೀಕ್ಷಕರೇ, ವಿಡಿಯೋನ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋಗೆ ನೀವು ಇನ್ನೂ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ಲೈಕ್ ಮಾಡಿ. ಯಾಕಂದ್ರೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ. ಹೌದು, ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರೋ ಬಿಗ್ ಅಪ್ಡೇಟ್, ಒಂದು ಸರ್ಕಾರದಿಂದ ಬಂದಿರೋ ದೊಡ್ಡ ಸುದ್ದಿ ಅಂತಾನೆ ಹೇಳ್ಬೋದು. ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳಲಾಗ್ತಾ ಇತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಬಗ್ಗೆ. ಈಗ ಅಧಿಕೃತವಾಗಿ ಒಂದು ಸೂಪರ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು. ವಿಡಿಯೋ ಕೊನೆಯಲ್ಲಿ ಮಾಹಿತಿ ನಿಮಗೆ ಎಲ್ಲ ಒಂದು ಡೀಟೇಲ್ ಸಿಗುತ್ತೆ. ಮತ್ತೆ ಈ ಒಂದು ಜಿಲ್ಲೆಗಳಿಗೆ ಭಾರಿ ಮಳೆ ಅಂತ ಹೇಳ್ಬೋದು. ಯಾವ ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗಲಿದೆ, ನಿಮ್ಮ ಮನೆಯಲ್ಲೂ ಕೂಡ ಏನೇ ಒಂದು ಫಂಕ್ಷನ್ ಇದ್ರೂ ಕೂಡ ಏನಾದರೂ ನೀವು ಹೊರಗಡೆ ಹೋಗಲು ಪ್ಲಾನ್ ಮಾಡ್ತಾ ಇದ್ರೆ ಮಳೆ ಪ್ರಮಾಣ ಈ ಜಿಲ್ಲೆಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಜಾಸ್ತಿ ಆಗಲಿದೆ. ಇದು ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೀವೆಲ್ಲ ವಿಡಿಯೋನ ಕೊನೆವರೆಗೂ ನೋಡಿ ವೀಕ್ಷಕರೇ. ಹಾಗೆ ನರೇಂದ್ರ ಮೋದಿಜಿಯವರು ಬೆಂಗಳೂರಿಗೆ ಬಂದು ಮೆಟ್ರೋ ಲೈನ್, ಹೌದು ಹಳದಿ ಮೆಟ್ರೋ ಲೈನ್ ಉದ್ಘಾಟನೆ ಮಾಡಿದ್ದಾರೆ. ಮತ್ತೆ ಇಲ್ಲಿ ಬೆಂಗಳೂರಿಗರಿಗೂ ಕೂಡ ಒಂದು ಸೂಪರ್ ಆದ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮತ್ತೆ ನರೇಂದ್ರ ಮೋದಿಜಿಯವರ ಎದುರೇ ಸಿದ್ದರಾಮಯ್ಯನವರು ಕ್ರೆಡಿಟ್ ಕ್ಲೈಮ್ ಮಾಡಿದ್ದಾರೆ. ಮೆಟ್ರೋ ಹೆಚ್ಚು ಖರ್ಚು ನಾವು ಮಾಡ್ತಾ ಇದ್ದೀವಿ, ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ ಅಂತ ನರೇಂದ್ರ ಮೋದಿಜಿಯವರ ಎದುರೇ ಸಿದ್ದರಾಮಯ್ಯನವರು ಕ್ರೆಡಿಟ್ ಕ್ಲೇಮ್ ಮಾಡಿದ್ದಾರೆ. ಇನ್ನೊಂದು ಕಡೆಗೆ ಆಜಾದಿಗ ಪ್ಲಾನ್ ಅಂತ ಹೇಳಿ ಒಂದ್ ರೂಪಾಯಿಗೆ unlimited internet, unlimited voice call ಮತ್ತೆ ಎರಡು ಜಿ ಬಿ ಪ್ರತಿ ಡೇಟಾ ಅಂತಾನೆ ಹೇಳ್ಬೋದು. ಈ ಒಂದು ವಿಡಿಯೋದಲ್ಲಿ ಎಲ್ಲ ಡೀಟೇಲ್ಸ್ ಆಗಿ ಹೇಳಿದ್ದೇವೆ ವೀಕ್ಷಕರೇ. ಕರ್ನಾಟಕದಲ್ಲಿ ಮತ್ತೆ ನಡೆಯಲ್ಲ ಬಸ್ ಸಂಚಾರ ಮುಷ್ಕರ, ಎಸ್ಮಾ ಜಾರಿಯಾಗಿದೆ, ಹೈಕೋರ್ಟ್ ಆದೇಶ ಇದೆ. ಹೀಗಾಗಿ ಈ ಒಂದು ಮುಷ್ಕರ ವಾಪಸ್ ಅಂತ ಹೇಳಲಾಗಿದೆ. ಎಲ್ಲ ಡೀಟೇಲ್ ಆಗಿ ಹೇಳ್ತೀವಿ, ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತೆ ನೀವು ಇನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಎಲ್ಲ ಬ್ರೇಕಿಂಗ್ ನ್ಯೂಸ್ಗಳನ್ನ ಹೇಳೋಕ್ಕಿಂತ ಮುಂಚೆ ನೀವು ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ ವೀಕ್ಷಕರೇ. ಹಾಗೆ ನಮ್ಮ ಒಂದು ಚಾನಲ್ಗೆ ನೀವು ಇನ್ನೂ ಕೂಡ ಕಮೆಂಟ್ ಮಾಡಿಲ್ಲ ಅಂದ್ರೆ ನಿಮ್ಮ ಹತ್ರ ಯಾವ ಒಂದು ರೇಷನ್ ಕಾರ್ಡ್ ಇದೆ, ಬಿ ಪಿ ಎಲ್ ಕಾರ್ಡ್ ಇದ್ರೆ ಬಿ ಪಿ ಎಲ್ ಕಾರ್ಡ್ ಅಂತ ಕಮೆಂಟ್ ಮಾಡಿ, ಎ ಪಿ ಎಲ್ ಕಾರ್ಡ್ ಇದ್ರೆ ಎ ಪಿ ಎಲ್ ಅಂತ ನೀವು ಕಮೆಂಟ್ ಮಾಡಿ ವೀಕ್ಷಕರೇ. ಬನ್ನಿ ಈಗ ಮೊದಲನೇ ಟಾಪ್ ಬ್ರೇಕಿಂಗ್ ನ್ಯೂಸ್ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣುತ್ತಿರೋ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು, ಮೊದಲಿಗೆ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇವರೆಲ್ಲರ ರೇಷನ್ ಕಾರ್ಡು ರದ್ದಾಗಲಿದೆ ಅಂತ ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ. ಖುದ್ದು ಸಚಿವ ಕೆ ಎಚ್ ಮುನಿಯಪ್ಪ ಅವರು ಮಾಹಿತಿ ಕೊಟ್ಟಿರುವಂತದ್ದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದಲ್ಲ, ಎರಡಲ್ಲ, ಮೂರಲ್ಲ, ಹದಿನೈದು ಲಕ್ಷಕ್ಕಿಂತ ಹೆಚ್ಚು ಅನರ್ಹ ಬಿ ಪಿ ಎಲ್ ಪಡಿತರ ಚೀಟಿಗಳು ಪತ್ತೆಯಾಗಿ ವೀಕ್ಷಕರೇ. ಹೌದು, ಇಡೀ ಕರ್ನಾಟಕ ರಾಜ್ಯದಂತ ಲೆಕ್ಕ ಹಾಕಿದ್ರೆ ಹದಿನೈದು ಲಕ್ಷ ಜನರು ಸುಳ್ಳು ದಾಖಲೆ ಕೊಟ್ಟು ಮತ್ತೆ ಶ್ರೀಮಂತರು ಈ ಒಂದು ಬಿ ಪಿ ಎಲ್ ಪಡಿತರ ಚೀಟಿಯನ್ನ ಪಡೆದುಕೊಂಡಿದ್ದಾರೆ. ಇವರೆಲ್ಲರ ಕಾರ್ಡುಗಳನ್ನು ಕೂಡ ಎ ಪಿ ಎಲ್ ಕಾರ್ಡ್ ಅನ್ನಾಗಿ ಕನ್ವರ್ಟ್ ಮಾಡಲು ಸರ್ಕಾರ ಮುಂದಾಗಿದೆ ಅಂತ ಈಗಾಗಲೇ ಮಾಹಿತಿ ಬಂದಿದೆ. ಇದರಲ್ಲೂ ನಿಮ್ಮ ಕಾರ್ಡ್ ಕೂಡ ಇರಬಹುದು ವೀಕ್ಷಕರೇ. ಎದಕ್ಕಂದ್ರೆ ಈಗಾಗಲೇ ನೀವು ಕೂಡ ಈ ಒಂದು ತಪ್ಪು ಮಾಡಿದ್ರೆ ನಿಮ್ಮ ಕಾರ್ಡು ಕೂಡ ಈ ಒಂದು ಹೆಸರಲ್ಲಿ ಬರಬಹುದು. ನಮ್ಮ ರಾಜ್ಯದಲ್ಲಿ ಹದಿನೈದು ಲಕ್ಷ ಗುರುತಿಸಲಾಗಿರುವ ಅನರ್ಹ ಪಡಿತರ ಚೀಟಿಗಳನ್ನ ಎ ಪಿ ಎಲ್ ಕಾರ್ಡ್ಗೆ ಸೇರ್ಪಡೆ ಮಾಡಲು ವಿಪಕ್ಷ ಸದಸ್ಯರು ಎಸ್ ಅಂತ ಹೇಳಿದ್ರೆ ಶೀಘ್ರದಲ್ಲಿ ಕಾರ್ಯವನ್ನು ಆರಂಭ ಮಾಡ್ತೀವಿ ಅಂತ ಸಚಿವರು, ಆಹಾರ ಸಚಿವರು ಕೆ ಎಚ್ ಮುನಿಯಪ್ಪ ಅವರು ಮಾಹಿತಿ ಕೊಟ್ಟಿದ್ದಾರೆ. ಹೌದು, ಅನರ್ಹ ಬಿ ಪಿ ಎಲ್ ಪಡಿತರ ಚೀಟಿದಾರರು ಆಹಾರ ಧಾನ್ಯಗಳನ್ನು ಪಡೆಯುತ್ತಿರುವ ಪರಿಣಾಮ ಸರ್ಕಾರದ ಬೊಕ್ಕಸಕ್ಕೂ ಕೂಡ ಹೊರೆಯಾಗ್ತಾ ಇದೆ. ಇದನ್ನ ಮಾಡುವಾಗ ಕೆಲವು ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ. ಕೆಲವರು ಅರ್ಹ ಫಲಾನುಭವಿಗಳನ್ನೇ ತೆಗೆದು ಹಾಕ್ತಾ ಇದ್ದಾರೆ ಎಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇದಕ್ಕೆ ಸದಸ್ಯರು ಅವಕಾಶ ಮಾಡಿಕೊಡಬಾರದು. ಸದನದ ಸದಸ್ಯರು ಒಪ್ಪಿಗೆ ಇದ್ದರೆ ಅನರ್ಹರನ್ನು ತೆಗೆದುಹಾಕಲು ಸರ್ಕಾರ ಸಿದ್ಧ ಇದೆ ಅಂತ ಕೆ ಎಚ್ ಮುನಿಯಪ್ಪ ಅವರು ಮಾಹಿತಿ ಕೊಟ್ಟಿದ್ದಾರೆ.
ಅದೇ ರೀತಿ ನಮ್ಮ ಕರ್ನಾಟಕ.
ಕರ್ನಾಟಕದಲ್ಲಿ, ಭಾರತದಲ್ಲಿ ಅತಿ ಹೆಚ್ಚು ಬಿಪಿಎಲ್ ಪಡಿತರ ಚೀಟಿಗಳು ಇದ್ದಾವೆ ಅಂತ ಇಲ್ಲಿ ಹೇಳಲಾಗಿದೆ. ತಮಿಳುನಾಡಲ್ಲಿ ಐವತ್ತು ಪರ್ಸೆಂಟ್, ಕೇರಳದಲ್ಲಿ ನಲವತ್ತೈದು ಪರ್ಸೆಂಟ್, ತೆಲಂಗಾಣದಲ್ಲಿ ಐವತ್ತು ಪರ್ಸೆಂಟ್, ಆಂಧ್ರ ಪ್ರದೇಶದಲ್ಲಿ ಐವತ್ತು ಪರ್ಸೆಂಟ್, ನಮ್ಮಲ್ಲಿ ಏಕೆ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಬಿಪಿಎಲ್ ಫಲಾನುಭವಿಗಳು ಅಂತ ಇಲ್ಲಿ ಹೇಳಲಾಗಿದೆ. ಮತ್ತೆ ಕೇಂದ್ರ ಸರ್ಕಾರದ ಹನ್ನೊಂದು ನಿಯಮಗಳು, ರಾಜ್ಯ ಸರ್ಕಾರದ ಐದು ನಿಯಮಗಳು ಜಾರಿಯಲ್ಲಿದ್ದಾವೆ. ಅವರು ಮಾತ್ರ ಈ ಒಂದು ಬಿಪಿಎಲ್ ಕಾರ್ಡ್ನ ಪಡೆದುಕೊಳ್ಳಬೇಕು. ಬಡತನ ರೇಖೆಗಿಂತ ಕಡಿಮೆ ಕೆಳಗಿದ್ದವರು ಮಾತ್ರ ಬಿಪಿಎಲ್ ಕಾರ್ಡ್ಗೆ ಅರ್ಜಿ ಹಾಕಬೇಕು. ಆದರೆ ಸಿಕ್ಕ ಸಿಕ್ಕವರು ಬಿಪಿಎಲ್ ಕಾರ್ಡ್ಗೆ ಅರ್ಜಿ ಹಾಕಿ ಬಿಪಿಎಲ್ ಕಾರ್ಡ್ ಪಡೆದುಕೊಂಡು ಸರ್ಕಾರದ ಯೋಜನೆಗಳ ಲಾಭವನ್ನ ಪಡೆದುಕೊಳ್ತಾ ಇದ್ದಾರೆ. ಇಲ್ಲಿ ಶ್ರೀಮಂತರು, ಅಂಗಡಿ ಮಾಲೀಕರು, ಮತ್ತೆ ಸ್ವಂತ ಸ್ವಂತ ಬಿಸ್ನೆಸ್ ಇದ್ದವರು, ಮತ್ತೆ ಜಿ ಎಸ್ ಟಿ ಪೇ ಮಾಡೋರು, ಟ್ಯಾಕ್ಸ್ ಪೇ ಮಾಡೋರು ಆಗಿರ್ಬೋದು, ಇವರೆಲ್ಲರೂ ಕೂಡ ಬಿ ಪಿ ಎಲ್ ಕಾರ್ಡನ್ನು ಪಡೆದುಕೊಂಡಿರ್ತಾರೆ. ಮತ್ತೆ ಯಾರೆಲ್ಲ ಈ ಒಂದು ಸುಳ್ಳು ದಾಖಲೆ ಕೊಟ್ಟು ಮತ್ತು ಇ ಕೆ ವೈ ಸಿ ಮಾಡಲು ಮುಂದೇಟು ಆಗ್ತೇ ಅವರು ಕೂಡ ಬಿ ಪಿ ಎಲ್ ಕಾರ್ಡನ್ನು ಪಡೆದುಕೊಂಡಿರ್ತಾರೆ. ಅವರಿಗೂ ಕೂಡ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಮತ್ತೆ ಬನ್ನಿ, ಈಗ ಎರಡನೇ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಗೃಹಲಕ್ಷ್ಮಿ ಹಣ ನಿಮಗೂ ಕೂಡ ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಎರಡು ಕಂತಿನ ಹಣವನ್ನ ಜಮೆ ಮಾಡಲು ಸರ್ಕಾರ ಇಲ್ಲಿ ಮುಂದಾಗಿದೆ ಅಂತ ಹೇಳಲಾಗಿದೆ. ಹೌದು ವೀಕ್ಷಕರೇ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ನಾಲ್ಕು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ಬಂದು ಜಮೆ ಆಗಲಿದೆ. ಎಲ್ಲರೂ ಕೂಡ ಇದು ಒಂದು ಗುಡ್ ನ್ಯೂಸ್, ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಆಗಸ್ಟ್ ತಿಂಗಳಲ್ಲಿ ಈಗಾಗಲೇ ಒಂದು ಹಣವನ್ನು ರಿಲೀಸ್ ಮಾಡಲಾಗಿದ್ದು, ನಿಮಗೂ ಕೂಡ ಖಾತೆಗೆ ಈಗಾಗಲೇ ಮೇ ತಿಂಗಳ ಹಣ ಬಂದಿದ್ದರೆ ನಿಮಗೂ ಕೂಡ ಆದಷ್ಟು ಬೇಗನೆ ನಾಲ್ಕು ಸಾವಿರ ರೂಪಾಯಿ ಹಣ ಬರಲಿದೆ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ಇಲ್ಲಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ನಿಮಗೆ ಈಗಾಗಲೇ ಮೇ ತಿಂಗಳವರೆಗೂ ಹಣ ಬಂದಿದ್ದರೆ ನಿಮಗೆ ಜೂನ್ ತಿಂಗಳದ್ದು ಎರಡು ಸಾವಿರ ರೂಪಾಯಿ ಮಾತ್ರ ಬರುತ್ತೆ. ಒಂದು ವೇಳೆ ನಿಮಗೇನಾದರೂ ಮೇ ತಿಂಗಳ ಹಣ ಬಂದಿಲ್ಲ ಅಂದ್ರೆ ಮೇ ಮತ್ತು ಜೂನ್ ತಿಂಗಳ ಎರಡು ಕಂತು ಅಂದ್ರೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಟೋಟಲ್ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಜಮೆ ಮಾಡಲಿದೆ ಸರ್ಕಾರದಿಂದ ಬಂದಿರೋ ಒಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ನಲವತ್ತು ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಹಣವನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ ವೀಕ್ಷಕರೇ. ಹೌದು, ಆಗಸ್ಟ್ ಇಪ್ಪತ್ತನೇ ತಾರೀಕಿನ ಒಳಗಡೆ ನಿಮ್ಮ ಅಕೌಂಟ್ಗೂ ಕೂಡ ಎರಡು ಸಾವಿರ ರೂಪಾಯಿ ಅಂತೂ ಬಂದೇ ಬರುತ್ತೆ. ನಿಮಗೆ ಮೇ ತಿಂಗಳ ಎರಡು ಸಾವಿರ ರೂಪಾಯಿ ಆದರೂ ಬರ್ಬೋದು, ಜೂನ್ ತಿಂಗಳ ಎರಡು ಸಾವಿರ ರೂಪಾಯಿ ಆದರೂ ಬರ್ಬೋದು. ಒಟ್ಟಾರೆ ಇಲ್ಲಿ ಬಂದೇ ಬರುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಇದೆಲ್ಲರಿಗೂ ಒಂದು ಗೃಹಲಕ್ಷ್ಮಿ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಒಂದು ಸಿಹಿ ಸುದ್ದಿಯನ್ನೇ ಅಂತ ಹೇಳ್ಬೋದು. ಮತ್ತೆ ವೀಕ್ಷಕರೇ, ನೀವು ಕೂಡ ಏನಾದರೂ ಬಿ ಪಿ ಎಲ್ ಪಡಿತರ ಚೀಟಿ ಇಟ್ಕೊಂಡು ಮತ್ತೆ ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಮೂಲಕ ಹಣವನ್ನ ಪಡೆದುಕೊಂಡಿದ್ರೆ ನೀವು ಕೂಡ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ನಿಮಗೂ ಕೂಡ ಏನಾದರೂ ಜೂನ್ ತಿಂಗಳ ಹಣ ಬಂದಿದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಗೃಹಲಕ್ಷ್ಮಿ ಸಂಘಗಳನ್ನು ಕೂಡ ಇಲ್ಲಿ ಚಾಲನೆಗೆ ತರಲಾಗಿದೆ. ಹೌದು, ಗೃಹಲಕ್ಷ್ಮಿ ಸಂಘಗಳು ಕೂಡ ಚಾಲನೆಗೆ ಬರಲಿದೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ಸಂಘಗಳ ಮೂಲಕ ಗೃಹಲಕ್ಷ್ಮಿಯ ಒಂದು ಐದರಿಂದ ಹತ್ತು ಸದಸ್ಯರ ಕೂಡಿಸಿ ಇಲ್ಲಿ ನಿಮಗೆ ಒಂದು ಎರಡು ಲಕ್ಷ ರೂಪಾಯಿಂದ ಒಂದು ಮೂರು ಲಕ್ಷ ರೂಪಾಯಿವರೆಗೂ ಸಾಲದ ಸೌಲಭ್ಯವು ಕೂಡ ನಿಮಗೆ ಬ್ಯಾಂಕುಗಳಿಂದ ಸಿಗಬಹುದು. ಮುಂದಿನ ಬರೋ ದಿನಗಳಲ್ಲಿ ಗೃಹಲಕ್ಷ್ಮಿ ಸಂಘ ಯೋಜನೆ ಯಾವ ರೀತಿ ಸ್ತ್ರೀ ಶಕ್ತಿ ಸಂಘಗಳು ಇದ್ದಾವೆ ನೋಡಿ ಕರ್ನಾಟಕದಲ್ಲಿ, ಅದೇ ತರ ಗೃಹಲಕ್ಷ್ಮಿ ಸಂಘಗಳು, ಈ ಒಂದು ಸಂಘಗಳ ಮೂಲಕ ನೀವು ಸಾಲದ ರೂಪದಲ್ಲಿ ಹಣವನ್ನು ಪಡ್ಕೋಬಹುದು. ಗೃಹಲಕ್ಷ್ಮಿ ಹಣ ಡೈರೆಕ್ಟ್ ಆಗಿ ಬ್ಯಾಂಕ್ಗೆ ಹೋಗಿ ಕಟ್ಟಾಗುತ್ತೆ. ಇದು ಒಂದು ಹೊಸ ಒಂದು ರೀತಿಯಲ್ಲಿ ನಿಯಮವನ್ನ, ಒಂದು ಹೊಸ ಯೋಜನೆ ಈಗ ಮುಂದಿನ ಬರೋ ದಿನಗಳಲ್ಲಿ ಸರ್ಕಾರ ಜಾರಿಗೆ ಮಾಡಲಿದೆ ಅಂತ ಖುದ್ದು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವ ಮಾಹಿತಿ. ಇನ್ನೊಂದು ಕಡೆಗೆ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಸ್ ಸಂಚಾರ ಮುಷ್ಕರ ಸದ್ಯಕ್ಕೆ ನಡೆಯಲ್ಲ. ಹೌದು, ಇನ್ ಮುಂದೆ ಬಸ್ ಸಂಚಾರ ಮುಷ್ಕರವನ್ನ ಮಾಡಲು ಹೈಕೋರ್ಟ್ ತಡೆ ಕೊಡಲಿದೆ ಅಂತಾನೂ ಕೂಡ ಹೇಳಲಾಗಿದೆ. ಸರ್ಕಾರ ಮತ್ತು ಇಲ್ಲಿ ಸಾರಿಗೆ ನೌಕರರ ನಡುವೆ ಮಾತಿನ ಚಕಮಕಿ ಆಗಿರ್ಬೋದು, ಸಂಧಾನ ಸಭೆ ವಿಫಲವಾದರೂ ಕೂಡ ಹೈಕೋರ್ಟ್ ಇಲ್ಲಿ ಮಧ್ಯ ಪ್ರವೇಶ ಮಾಡಿ ಎಲ್ಲ ರೀತಿ ಒಂದು ಸಮಸ್ಯೆಗಳನ್ನ ಬಗೆಹರಿಸಿದೆ. ಮತ್ತೆ ಇಲ್ಲಿ ಸರ್ಕಾರ ಸಾರಿಗೆ ನೌಕರರು ಮಾತುಕತೆ ಮೂಲಕ ಸಮಸ್ಯೆಗಳನ್ನ ಬಗೆಹರಿಸಬೇಕು ಹೊರತಾಗಿ ಯಾರು ಕೂಡ ಮುಷ್ಕರ ಮಾಡಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಕೊಡಲೇಬಾರ್ದು ಅಂತ ಇಲ್ಲಿ ಹೈಕೋರ್ಟ್ ಒಂದು ಮಾಹಿತಿ ಕೊಟ್ಟಿರುವಂಥದ್ದು. ಈ ಮೂಲಕ ಹೈಕೋರ್ಟ್ಗೆ ಒಂದು ತಲೆಬಾಗಿ ಸಾರಿಗೆ ನೌಕರರು ತಮ್ಮ ಬಸ್ ಸಂಚಾರ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಇಪ್ಪತ್ತೆಂಟಕ್ಕೆ ಮತ್ತೆ ಒಂದು ಸಭೆಯನ್ನ ಕರೆಯಲಾಗಿದೆ. ಈ ಒಂದು ಸಭೆಯಲ್ಲಿ ಮತ್ತೊಮ್ಮೆ ಇಲ್ಲಿ ಸಾರಿಗೆ ನೌಕರರ ಜೊತೆಗೆ ಮತ್ತೆ ಸಿದ್ದರಾಮಯ್ಯನವರು ಖುದ್ದು ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕರ್ನಾಟಕದ ಸರ್ಕಾರದ ಪರವಾಗಿ ಇಲ್ಲಿ ಖುದ್ದು ಸಾರಿಗೆ ನೌಕರರ ಜೊತೆಗೆ ಮಾತುಕತೆ ಮೂಲಕ ಈ ಒಂದು ಏನಾಗುತ್ತೆ ಅಂತ ಕಾದು ನೋಡಬೇಕು. ಯಾಕಂದ್ರೆ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರ ಇಲ್ಲಿ ಫಿಫ್ಟಿ ಫಿಫ್ಟಿ ಅಂತ ಇಲ್ಲಿ ಹೇಳಿದೆ. ಹೌದು, ಈಗಾಗಲೇ ಫಿಫ್ಟಿ ಫಿಫ್ಟಿ ಅಂದರೆ ಅರ್ಧವನ್ನ ಬೇಡಿಕೆಗಳನ್ನು ಈಡೇರಿಕೆ ಮಾಡ್ತೀವಿ, ಇನ್ನೂ ಅರ್ಧ ಇಲ್ಲ ಅಂತ ಇಲ್ಲಿ ಸರ್ಕಾರದ ಪರವಾಗಿ ಒಂದು ಈಗಾಗಲೇ ಮಾಹಿತಿ ಕೊಡಲಾಗಿತ್ತು. ಸಾರಿಗೆ ನೌಕರರು ಇಲ್ಲ, ನಾವು ಮುಷ್ಕರ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಆ ಒಂದು ಮುಷ್ಕರ ನಂತರ ಹೈಕೋರ್ಟ್ಗೆ ಹೋಗಿ ಹೈಕೋರ್ಟ್ ಕಡೆಯಿಂದ ತಡೆಯಾಜ್ಞೆ ಬಂತು, ಯಾರು ಕೂಡ ಮುಷ್ಕರ ಮಾಡಬಾರ್ದು ಅಂತ. ಮತ್ತೆ ನೆಕ್ಸ್ಟ್ ಬರೋ ದಿನಗಳಲ್ಲಿ ಇಪ್ಪತ್ತೆಂಟನೇ ತಾರೀಕಿಗೆ ಮತ್ತೊಮ್ಮೆ ಸಭೆಯನ್ನ ಇಲ್ಲಿ ಕರೆಯಲಾಗಿದೆ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ವೀಕ್ಷಕರೇ. ಮಳೆ ಪ್ರಮಾಣ ಜಾಸ್ತಿ ಆಗಲಿದೆ, ಕರ್ನಾಟಕದ ಈ ಭಾಗಗಳಲ್ಲಿ ಭಾರಿ ಮಳೆ ಅಂತಾನೂ ಕೂಡ ಇಲ್ಲಿ ಹೇಳಬಹುದು. ಹೌದು ವೀಕ್ಷಕರೇ, ಮೊದಲಿಗೆ ಹೇಳೋದಾದ್ರೆ ಹದಿನೈದನೇ ತಾರೀಕಿನವರೆಗೂ ಮಳೆ ಆಗಲಿದೆ. ಕಲಬುರಗಿ, ಬೀದರ್, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಧಾರವಾಡ ಹಾಗೂ ಗದಗ. ಹೌದು, ಈ ಒಂದು ಉತ್ತರ ಒಳನಾಡಿನ ಈ ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗಲಿದೆ ವೀಕ್ಷಕರೇ. ಹೌದು, ಹಳ್ಳಗಳು ತುಂಬಿ ಹರಿತಾ ಇದ್ದಾವೆ ಈ ಒಂದು ನಗರಗಳಲ್ಲಿ, ಈ ಒಂದು ಹಳ್ಳಿಗಳಲ್ಲೂ ಕೂಡ. ಹೌದು, ಆಯಾ ಜಿಲ್ಲೆಗಳ ಹಳ್ಳಿಗಳಲ್ಲೂ ಕೂಡ, ತಾಲೂಕುಗಳಲ್ಲೂ ಕೂಡ ಹಳ್ಳಗಳು ಮಿತಿ ಮೀರಿ ಹರಿತಾ ಇದ್ದಾವೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಕೊಡಗು, ಚಾಮರಾಜನಗರ, ಬೆಂಗಳೂರು, ಹಾಸನ, ಮೈಸೂರು, ಮಂಡ್ಯ, ಬಳ್ಳಾರಿ, ರಾಮನಗರ, ಕೋಲಾರ, ಶಿವಮೊಗ್ಗ ಈ ಒಂದು ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲೂ ಕೂಡ ಭಾರೀ ಮಳೆ ಆಗಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಮಾಹಿತಿ ಕೊಟ್ಟಿರುವಂಥದ್ದು. ಅಂದರೆ ವೀಕ್ಷಕರೇ, ಇಲ್ಲಿ ಹದಿನೈದನೇ ತಾರೀಕಿನವರೆಗೂ ಕೂಡ ಮಳೆ ಆಗಲಿದೆ, ಅಂದರೆ ಇಲ್ಲಿ ರವಿವಾರದವರೆಗೂ ಮಳೆ ಆಗಲಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್. ಉತ್ತರ ಒಳನಾಡಿನ ರಾಯಚೂರು, ಯಾದಗಿರಿ, ಕೊಪ್ಪಳ, ಕಲಬುರಗಿ, ಬೀದರ್, ವಿಜಯಪುರ ಜಿಲ್ಲೆಗಳಲ್ಲೂ ಕೂಡ ಗುಡುಗು ಸಹಿತ ಮಳೆಯಾಗಲಿದೆ ವೀಕ್ಷಕರೇ. ನಿಮ್ಮದು ಕೂಡ ಊರಿನಲ್ಲಿ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಬನ್ನಿ, ಈಗ ಮೊದಲನೆಯ ಒಂದು ಬಿಗ್ ಅಪ್ಡೇಟ್ ಬಗ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀವಿ. ಟೆಕ್ನಾಲಜಿ ಅಪ್ಡೇಟ್ ಬಗ್ಗೆ ಮಾಹಿತಿ ಕೊಡ್ತೀವಿ. ಬಿ ಎಸ್ ಎನ್ ಎಲ್ ಕಡೆಯಿಂದ ಅದ್ಭುತ ಸೂಪರ್ ಒಂದು ಯೋಜನೆಯನ್ನು ಘೋಷಣೆ ಮಾಡಲಾಗಿದೆ, ಫ್ರೀಡಮ್. ಹೌದು ವೀಕ್ಷಕರೇ, ಒಂದು ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ ಮೂವತ್ತು ದಿನಗಳವರೆಗೂ ಅನ್ಲಿಮಿಟೆಡ್ ಕರೆ ಹಾಗೂ ಎರಡು ಜಿ ಬಿ ಪ್ರತಿ ಎರಡು ಜಿ ಬಿ ಡೇಟಾ ಪ್ರತಿದಿನ B S N L company ಕಡೆಯಿಂದ ನೂರು ಎಸ್ ಎಮ್ ಎಸ್ ಪ್ರತಿದಿನ. ಹೌದು ವೀಕ್ಷಕರೇ, ಇದನ್ನು ಖುದ್ದು ಬಿ ಎಸ್ ಎನ್ ಎಲ್ ಕಂಪನಿಯವರು ತಮ್ಮ ಒಂದು ಟ್ವಿಟರ್ ಬಾಕ್ಸಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ. ಆಜಾದಿ ಕಾ plan for unlimited freedom for one rupee, try and test our four G today ಅಂತ ಇಲ್ಲಿ ಬಿ ಎಸ್ ಎನ್ ಎಲ್ ಕಂಪ್ನಿಯವರು ಒಂದು ಟ್ವೀಟನ್ನು ಮಾಡಿದ್ದಾರೆ. ಇದರ ಅರ್ಥ ಏನಪ್ಪ ಅಂದರೆ, ನಮ್ಮ ಒಂದು ಫೋರ್ ಜಿ ನೀವು ಕೂಡ ಟೆಸ್ಟ್ ಮಾಡಿ. ನೀವು ಹೊಸದಾಗಿ ಒಂದು ಸಿಮ್ಮನ್ನು ಖರೀದಿ ಮಾಡ್ತೀರಾ ಅಂದರೆ ಒಂದು ರೂಪಾಯಿ ಕೊಡಿ ಸಾಕು. ಅಂದರೆ ಒಂದು ರೂಪಾಯಿ ಕೊಟ್ಟರೆ ನಿಮಗೆ ಒಂದು ಬಿ ಎಸ್ ಎನ್ ಎಲ್ ಹೊಸ ಸಿಮ್ ಕೂಡ ಸಿಗುತ್ತೆ. ಒಂದು ರೂಪಾಯಿಗೆ ಮೂವತ್ತು ದಿನಗಳ ಕಾಲ ನಿಮಗೆ ಇಂಟರ್ನೆಟ್, ಅಂದರೆ ಅದು ಕೂಡ ಎರಡು ಜಿ ಬಿ ಪ್ರತಿದಿನ, ಅಂದರೆ ಅರವತ್ತು ಜಿ ಬಿ ಡೇಟಾ ಮತ್ತು ನೂರು ಎಸ್ ಎಮ್ ಎಸ್ ಪ್ರತಿದಿನ. ಹಾಗೆ ಇಲ್ಲಿ ಅನ್ಲಿಮಿಟೆಡ್ ಕರೆಗಳು ಒಂದು ರೂಪಾಯಿಗೆ ಮೂವತ್ತು ದಿನ ದಿನಗಳವರೆಗೂ ಕೊಡಲಾಗ್ತಾ ಇದೆ ಅಂತ ಇಲ್ಲಿ ಹೇಳಲಾಗಿದೆ. ಹೊಸದಾಗಿ ಸಿಮ್ ಖರೀದಿ ಮಾಡೋರಿಗೆ ಮಾತ್ರ ಅನ್ವಯವಾಗುತ್ತೆ, ಹಳೆಯ ಬಿ ಎಸ್ ಎನ್ ಎಲ್ ಸಿಮ್ಗಳಿಗೆ ಇದು ಅನ್ವಯವಾಗೋದಿಲ್ಲ. ಇದರಿಂದ ಜಿಯೋ, ವೊಡಾಫೋನ್, ಐಡಿಯಾಗೆ, ಏರ್ಟೆಲ್ಗೆ ಭಾರಿ ಒಂದು ಟಕ್ಕರ್ ಅಂತಲೇ ಹೇಳ್ಬೋದು. ಮತ್ತು ವೀಕ್ಷಕರೇ, ನರೇಂದ್ರ ಮೋದಿಜಿಯವರು ಬೆಂಗಳೂರಿಗೆ ಬಂದು ಯೆಲ್ಲೋ ಲೈನ್, ಹೌದು, ಮೆಜೆಸ್ಟಿಕ್ ಟು ಎಲೆಕ್ಟ್ರಾನಿಕ್ ಸಿಟಿಗೆ ಕನೆಕ್ಟ್ ಆಗುವ ಯೆಲ್ಲೋ ಲೈನ್ಗೆ ಈಗಾಗಲೇ ಚಾಲನೆ ಕೊಟ್ಟಿದ್ದಾರೆ, ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಸಾರ್ವಜನಿಕರಿಗೆ ಸಂಚಾರಕ್ಕೂ ಕೂಡ ಇಲ್ಲಿ ಮುಕ್ತವಾಗಿದೆ. ಟ್ರಾಫಿಕ್ ಜಾಮ್ ಕಂಟ್ರೋಲ್ಗೆ ಮೆಟ್ರೋ ಬಹು ಪ್ರಕಾರ ಬಹು ಪ್ರಕಾರದಲ್ಲಿ ಒಂದು ಯೋಜನೆ ತುಂಬಾ ಯೂಸ್ಫುಲ್ ಆಗಲಿದೆ. ಬೆಂಗಳೂರು ಜನರಿಗೂ ಕೂಡ ಇದು ಸೂಪರ್ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಎದಕ್ಕಂದ್ರೆ ನರೇಂದ್ರ ಮೋದಿಜಿಯವರು ಈಗ ಚಾಲನೆ ಕೊಟ್ಟಿರೋದ್ರಿಂದ ಜನರಿಗೆ ಸಂಚಾರ ಮಾಡಲು ಕೂಡ ಮುಕ್ತವಾಗಿ ಮಾಡಲಾಗಿದೆ. ಮತ್ತೆ ವೀಕ್ಷಕರೇ, ಇಲ್ಲಿ ಇಂಪಾರ್ಟೆಂಟ್ ಆಗಿ ಮೂರು ವಂದೇ ಭಾರತ್ ರೈಲುಗಳಿಗೂ ಕೂಡ ನರೇಂದ್ರ ಮೋದಿಜಿಯವರು ಚಾಲನೆ ಕೊಟ್ಟಿದ್ದಾರೆ. ಈ ಒಂದು ಸಮಯದಲ್ಲಿ ನರೇಂದ್ರ ಮೋದಿಜಿಯವರು ಮಾತನಾಡುವಾಗ ಸಿದ್ದರಾಮಯ್ಯನವರು ಭಾಷಣ ಮಾಡಿದರು. ಸಿದ್ದರಾಮಯ್ಯನವರು ನರೇಂದ್ರ ಮೋದಿಜಿಯವರ ಎದುರು ಭಾಷಣ ಮಾಡುವಾಗ ಕ್ರೆಡಿಟ್ ಕ್ಲೈಮ್ ಅನ್ನ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಸಿದ್ದರಾಮಯ್ಯನವರು ಏನು ಹೇಳಿದ್ರು ವೀಕ್ಷಕರೇ, ಈಗ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಯೋಜನೆ ಅಂದರೆ ಮೆಟ್ರೋ ಖರ್ಚು ಏನಿದೆ ನೋಡಿ, ಇದು ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಪಾವತಿ ಮಾಡಬೇಕು, ರಾಜ್ಯ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಪಾವತಿ ಮಾಡುತ್ತೆ. ಈ ಥರ ಪಾವತಿ ಮಾಡಿದರೆ ಮೆಟ್ರೋ ಯೋಜನೆಗಳು ಭರಪೂರಾಗಿ ಸ್ಪೀಡಾಗಿ ಆಗುತ್ತೆ. ಆದರೆ ಇಲ್ಲಿ ನೀವು ಗುಜರಾತ್ ಮತ್ತು ಮಹಾರಾಷ್ಟ್ರಕ್ಕೆ ಕೊಡ್ತಾ ಇರೋ ಒತ್ತು ಕರ್ನಾಟಕಕ್ಕೆ ಕೊಡ್ತಾ ಇಲ್ಲ. ಹೀಗಾಗಿ ಕರ್ನಾಟಕಕ್ಕೂ ಕೂಡ ಗುಜರಾತ್ಗೆ ಮತ್ತು ಮಹಾರಾಷ್ಟ್ರಕ್ಕೆ ಕೊಡುವ ಒತ್ತನ್ನು ನಮ್ಮ ಕರ್ನಾಟಕ ರಾಜ್ಯಕ್ಕೂ ಕೊಡಿ ಅಂತ ನರೇಂದ್ರ ಮೋದಿಜಿಯವರಿಗೆ ಸಿದ್ದರಾಮಯ್ಯನವರು ಒಂದು ಇಲ್ಲಿ ಮನವಿ ಮಾಡಿರುವಂಥದ್ದು ಸ್ಟೇಜ್ ಮೇಲೆ ಖುದ್ದು ನರೇಂದ್ರ ಮೋದಿಜಿಯವರ ಎದುರೇ. ಮತ್ತೆ ಕ್ರೆಡಿಟ್ ಕ್ಲೈಮ್ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಹೌದು, ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಇಲ್ಲಿ ಖರ್ಚನ್ನು ಪಾವತಿ ಮಾಡ್ತಾ ಇಲ್ಲ, ರಾಜ್ಯ ಸರ್ಕಾರ ಹೆಚ್ಚು ಪಾವತಿ ಮಾಡ್ತಾ ಇದೆ ಅಂತಾನೂ ಕೂಡ ಇಲ್ಲಿ ಹೇಳಿರುವಂಥದ್ದು. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ.